ಗ್ಯಾದರಿಂಗ್ ಥರ ಏನೋ ಮಾಡ್ತಿದ್ದೀರಾ?
ಈಗ ಸದ್ಯಕ್ಕೆ ನಾನು ಜಾಸ್ತಿ ಪ್ರೆಷರೈಸ್ ಮಾಡ್ಕೋತಿಲ್ಲ. Like, I don't pressurize myself and Arun, because you know ಒಂದು ವೆಡ್ಡಿಂಗ್ ಅದು ಒಂದು ಗಾದೆನೇ ಇದೆಯಲ್ಲ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅನ್ನೋ ಥರದಲ್ಲಿ. ಸೊ ಜೀವನದಲ್ಲಿ ಇದು ಹೊಸ ಒಂದು phase, but down the line ಒಂದು ತ್ರೀ ಫೋರ್ ಮಂತ್ಸ್ ಅಲ್ಲಿ ಒಂದು ಒಳ್ಳೆ ಗೆಟ್ ಟುಗೆದರ್ ಇಟ್ಕೋಬೇಕು ಅಂತ. ಯಾಕಂದ್ರೆ ನಮ್ಮದು ಮುಹೂರ್ತ ನಮಗೆ ಅಂದರೆ ಈಗಲೇ ಆಗಬೇಕಾಗಿತ್ತು. ಸೊ ನೆಕ್ಸ್ಟ್ ತ್ರೀ ಫೋರ್ ಮಂತ್ಸಲ್ಲಿ ಯಾವುದೇ ಒಳ್ಳೆ ಶುಭ ಮುಹೂರ್ತ ಇರಲಿಲ್ಲ. ಸೊ ನಮಗೆ ಪ್ರಿಪ್ರೇಷನ್ ಮಾಡೋಕ್ಕೆ ಅದಕ್ಕೆ ಅದಕ್ಕೆ ತುಂಬಾ ಕಡಿಮೆ ಟೈಮ್ ಸಿಕ್ಕಿತ್ತು. ಅಂದರೆ ಈ ಒಂದು ತಿಂಗಳಲ್ಲೇ ನಾವು ಪ್ರಿಪೇರ್ ಮಾಡ್ತಾ ಇರೋದು. ಅಂಡ್ ಈಗಲೇ ಒಂದು ಮೂರ್ನಾಲ್ಕು ದಿನದಿಂದ ನಾವು ಆ್ಯಕ್ಚುಲಿ ಕರಿಯಕ್ಕಂತ ಎಲ್ಲರೂ ಯಾವಾಗ ಮದುವೆ, ಏನು ಫೋರ್ ಡೇಸ್ ಅಲ್ಲ, ಏನು ತ್ರೀ ಡೇಸ್ ಅಲ್ಲ, because ಅಷ್ಟು ಶಾರ್ಟ್ ನೋಟಿಸಲ್ಲಿ ಎಲ್ಲ ನಡೀತಾ ಇದೆ. ಆ್ಯಂಡ್ ಅದೇನೋ ಆಗಬೇಕು ಅಂದರೆ ಆ ಟೈಮ್ಗೆ ಅದು ಯಾರ ಹತ್ರನೂ ತಡೆಯೋಕ್ಕಾಗಲ್ಲ ಅಂತಾರಲ್ವಾ, ಸೊ ಹಾಗೆ ಆಗ್ತಾ ಇರೋದು. ಬಟ್ ಒಂದು ಡೌನ್ the line ಒಂದು ತ್ರೀ ಫೋರ್ ಮಂತ್ಸಲ್ಲಿ I definitely want to host everybody. But ಮದುವೆಗೆ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ನೀವು ನೀವೆಲ್ಲರೂ ಇನ್ವೈಟೀಸ್, because ಮೀಡಿಯಾಗಿಂತ ಜಾಸ್ತಿ ಆರ್ ಆಲ್ ಫ್ರೆಂಡ್ಸ್ ನನಗೆ. ಸೊ ಒಂದೇ ರಿಕ್ವೆಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಕ್ಯಾಮ್ರಾ ಒಂದು ಸ್ವಲ್ಪ, <laughs> ಯಾಕಂದ್ರೆ ನಾವು ಒಂದು ಯಾವುದೋ ಟೆಲಿವಿಷನ್ ಹತ್ರ ಎಲ್ಲ ಮಾತಾಡ್ತಿರೋದ್ರಿಂದ ಆ ಒಂದು ರೀಸನ್ ರಿಕ್ವೆಸ್ಟ್ ಮಾಡಿದೆ ಎಲ್ಲರೂ.